ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶಿವರಾಜ್ ನಾಯಕ್ ಮಾತಾಡ್ತಾ ಇದ್ದೀನಿ. ಇವಾಗ ಸದ್ಯ ಚರ್ಚೆಯಲ್ಲಿರ್ತಕ್ಕಂಥ ವಿಷಯ ರಾಜಣ್ಣವರು ವಜಾ ಮಾಡಿರ್ತಕ್ಕಂಥ ಒಂದು ವಿಷಯ ಇದೆಯಲ್ಲ, ರಾಜ್ಯದಂತೂ ತುಂಬ ಚರ್ಚೆ ಆಗ್ತದೆ. ಇವತ್ತು ರಾಜಣ್ಣವ್ರನ್ನ ಕಾಂಗ್ರೆಸ್ ಹೈಕಮಾಂಡ್ ತುಂಬ ಕೆಟ್ಟದಾಗಿ ನಡೆಸ್ಕೊಂಡಿದೆ. ರಾಜಣ್ಣವರಿಂದ ನೀವು ರಾಜೀನಾಮೆ ತಗೊಂಡ್ರೆ ಯಾರಿಗೆ ತಕರಾರಿಲ್ಲ, ಆದರೆ ಕಾರಣದಿಂದ ರಾಜಣ್ಣವ್ರನ್ನ ನೀವು ವಜಾ ಮಾಡ್ತೀರಂತಂದರೆ ಕಾಂಗ್ರೆಸ್ ಸರ್ಕಾರ ದಲಿತರ ಪರ ಹಿಂದುಳಿದವ್ರ ಪರ ಹೆಂಗಾಗುತ್ತೆ? ಇವತ್ತು ಮಾತು ತೆಗೆದ್ರೆ ನಾವು ದಲಿತರ ಪರ ಇದ್ದೀವಿ, ಹಿಂದುಳಿದವ್ರ ಪರ ಇದ್ದೀವಿ ಅಂತಾರೆ. ನೋಡಿದ್ರೆ ಹಿಂದುಳಿದವ್ರನ್ನ ದಲಿತರನ್ನ ಮೊದಲು ತುಳಿತೀರಿ ನೀವು. ಇವತ್ತು ರಾಜಣ್ಣ ಅವ್ರನ್ನ ನೀವು ರಾಜೀನಾಮೆ ಕೇಳಿದ್ರೆ ಅವರೇ ಕೊಡ್ತಾ ಇದ್ರು, ಅವ್ರು ರಾಜೀನಾಮೆ ಕೊಡೋಕ್ಕೂ ರೆಡಿ ಆಗಿದ್ರು. ಆದರೆ ನೀವು ವಜಾ ಮಾಡ್ರಂತಂದ್ರೆ ಹೆಂಗೆ? ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ತಿಳ್ಕೋಬೇಕು, ಇವತ್ತು ಈ ರಾಜ್ಯದಲ್ಲಿ ಸರ್ಕಾರ ಬಂದಿರೋದು ಸಿದ್ದರಾಮಯ್ಯನಂತೆ ಒಂದು ಪ್ರಬಲ ನಾಯಕರಿಂದ, ಆಮೇಲೆ ಸತೀಶ್ ಜಾರಕಿಹೊಳಿ ಅಂತಿಂದ, ರಾಜಣ್ಣ ಅವರಂತಂದ, ಮತ್ತು ಡಿ ಕೆ ಶಿವಕುಮಾರ್ ಕೂಡ ಇದರಲ್ಲಿ ಪಾಲ್ದಾರಿದ್ದಾರೆ. ಆದರೆ ಡೆಲ್ಲಿಯಿಂದ ಕುಂತು ನೀವು ಯಾ ಏಕಾಏಕಿಯಾಗಿ ನೀವು ವಜಾ ಮಾಡ್ತೀವಿ ಅಂತಂದ್ರೆ ಏನು ಕಾಂಗ್ರೆಸ್ ಹೈಕಮಾಂಡ್ಗೆ ಇದೇನು ಪ್ರಜಾಪ್ರಭುತ್ವ, ನಿರಂಕುಶ ಪ್ರಜಾಪ್ರಭುತ್ವ ನಡೆಸೋದಾಗಿದ್ರೆ ಈ ಪಾರ್ಟಿ ಯಾಕೆ ಇಟ್ಟಿದ್ರಿ? ಇವತ್ತು ಡಿಲ್ಲಿ ಅವರು ಇವಾಗ ಮಾತಾಡ್ತಾರೆ, ಅಲ್ಲಿ ಎಲ್ಲೇ ಕುಂತು ಡಿಸೈಡ್ ಮಾಡ್ತಾರೆ, ಅವ್ರನ್ನ ವಜಾ ಮಾಡ್ರಿ ಅಂತ ಹೇಳ್ತಾರೆ. ಡಿಲ್ಲಿ ಅವ್ರು ಬಂದು ಇಲ್ಲಿ ಗೆದ್ದಿಲ್ಲ ನೋಡೋಣ, ಡಿಲ್ಲಿ ಅವ್ರು ಬಂದು ಇಲ್ಲಿ ಗೆದ್ದಿಲ್ಲ, ಡಿಲ್ಲಿ ಅವರಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದಿರತಕ್ಕಂಥದ್ದು ಸಿದ್ದರಾಮಯ್ಯನಂಥ ಒ ಬಿ ಸಿ ನಾಯಕರಿಂದ, ಸಿದ್ದರಾಮಯ್ಯನಂಥ ಅಹಿಂದ ನಾಯಕರಿಂದ ಮತ್ತು ಸರಿ ಸತೀಶ್ ಜಾರಕಿಹೊಳಿ ಅವರಂಥ ದಲಿತ ನಾಯಕರಿಂದ, ರಾಜಣ್ಣ ಅವರಂಥ ಒಂದು ಟೀಮ್ ಇದೆಯಲ್ಲ, ಆ ಟೀಮಿಂದ ಬಂದಿದೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ಬೇಕಂದ್ರೆ ಎಲ್ಲರೂ ಶ್ರಮ ಇದೆ. ಆದರೆ ಡೆಲ್ಲೇ ಕುಂತು ಎಲ್ಲೇ ಕುಂತು ನೀವು ವಜಾ ಮಾಡ್ತೀರಂತಂದರೆ ಆರ್ ಆರ್ ಎಂಟು ಎಂಟು ಸಲ ಗೆದ್ದಿರ್ತಕ್ಕಂಥ ಒಬ್ಬ ನಾಯಕನ ಯಾವ ಆಧಾರದ ಮೇಲೆ ನೀವು ವಜಾ ಮಾಡ್ತೀರಿ? ಇವತ್ತು ನಿಮ್ಮ ಸರ್ಕಾರದಲ್ಲಿ ಅನೇಕ ಮಂತ್ರಿಗಳು, ಒಬ್ಬ ಆಳಂದ ಶಾಸಕರು ಹೇಳ್ತಾರೆ, ಜಮೀರ್ ಅಹ್ಮದ್ ಅವರು ಸ ಇದು ಡಿಪಾರ್ಟ್ಮೆಂಟಲ್ಲಿ ಲಂಚ ಕೇಳ್ತಾರೆ, ಲಂಚ ಲಂಚ ಇಲ್ಲದ ಮನೆ ಕೊಡೋಕ್ಕಾಗೋದಿಲ್ಲ ಅಂತಾರೆ ಅಂತ ಹೇಳ್ತಾರೆ. ಅವ್ರಿಗೊಂದು ನೋಟಿಸ್ ಕೂಡ ಕೊಡಲಿಲ್ಲ ನೀವು, ಏನು ಆ್ಯಕ್ಷನ್ ಮಾಡಿದ್ರಿ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎ ಹೆಸರಿಟ್ಟು ಯಾರೋ ಒಬ್ಬ ಸೂಸೈಡ್ ಮಾಡ್ಕೊಂಡು ಸಾಯ್ತಾನೆ, ಅವ್ರನ್ನ ನೀವು ಕೇಳಲಿಲ್ಲ. ಆರ್ ಬಿ ತಿಮ್ಮಾಪುರ ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿದೆ, ಅವ್ರನ್ನ ನೀವೇನು ಕೇಳಲಿಲ್ಲ. ಆದರೆ ರಾಜಣ್ಣ ಅವ್ರನ್ನ ಟಾರ್ಗೆಟ್ ಮಾಡಿ ಮಾಡ್ತೀರಾ ಅಂತಂದರೆ ನಿಮ್ಗೆ ರಾಜಣ್ಣ ಅವ್ರ ಮೇಲೆ ವೈಯಕ್ತಿಕವಾದ ದ್ವೇಷ ಇದಂತಾನೆ ಇದು ಅರ್ಥ ತೋರಿಸುತ್ತೆ. ಇವತ್ತು ನೀವು ಅವ್ರು ರಾಜೀನಾಮೆ ತಗೊಂಡಿದ್ರೆ ಏನು ಕಷ್ಟ ಇರಲಿಲ್ಲ, ಅಥವಾ ಯಾರಿಗೂ ಬೇಜಾರಿರಲಿಲ್ಲ. ರಾಜಕಾರಣದಲ್ಲಿ ರಾಜೀನಾಮೆ ತಗೊಳ್ಳೋದು ಸಾಮಾನ್ಯ. ಆದರೆ ನೀವು ಏಕಾಏಕಿ ವಜಾ ಮಾಡ್ತೀರಂತಂದರೆ ರಾಜಣ್ಣ ಅವ್ರು ಏನಾದರೂ ಭ್ರಷ್ಟಾಚಾರ ಮಾಡಿದ್ರೆ, ಯಾವುದಾದ್ರೂ ಲಪಡದಲ್ಲಿ ಸಿಗಾಕೊಂಡಿದ್ರ, ಅಥವಾ ರೇಪ್ ಆ್ಯಂಡ್ ಮರ್ಡರ್ ಮಾಡಿದ್ರ? ಇವತ್ತು ಏಕಾಏಕಿ ಯಾರೋ ಸಂಬಂಧ ಇಲ್ಲದವ್ರ ಥರ ಏನು ದೊಡ್ಡ ಅಪರಾಧ ಮಾಡಿರೋರ ಥರ ನೀವು ಯೋಚನೆ ಮಾಡಿ ತೆಗೆದಾಕ್ತೀರಂತಂದರೆ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅನ್ನೋದಕ್ಕಿಂತ ಕಾಂಗ್ರೆಸ್ ಹೈಕಮಾಂಡ್ಗೆ ಎಷ್ಟು ಉದ್ದಡತನ ಇರಬೇಕು. ಇವತ್ತು ನೀವು ಯೋಚನೆ ಮಾಡಿ, ಇವತ್ತು ನೀವು ಮಾತಾಡೋದಷ್ಟೆಲ್ಲ ದಲಿತ ಪರ ಹಿಂದುಳಿದ ಪರ ಅಂತ ನೀವು ಅದನ್ನು ಜಾರಿಯಲ್ಲಿ ತರಬೇಕು. ಇವತ್ತಾಯಿತು, ನಾಗೇಂದ್ರ ಅವ್ರನ್ನ ವಾಲ್ಮೀಕಿ ಹಗರಣದಲ್ಲಿ ಅವ್ರನ್ನ ರಾಜೀನಾಮೆ ತಗೊಂಡ್ರಿ ಸರಿ, ತನಿಖೆ ಆಯಿತು, ಆಮೇಲೆ ಅವರು ಅವ್ರ ಮೇಲೆ ಏನು ಪ್ರೂವ್ ಆಗಲಿಲ್ಲ, ಅವ್ರನ್ನ ವಾಪಸ್ ಸಚಿವ ಸಂಪುಟ ತಗೊಂಡ್ರೆ ನೀವು. ಆದರೆ ವಾಲ್ಮೀಕಿ ನಿಗಮದಲ್ಲಿ ನಾಗೇಂದ್ರ ಅವ್ರದ್ದೇ ಆರೋಪಿ ಇತ್ತ, ಅವರೊಬ್ಬರೇ ಆರೋಪಿ ಆಗಿದ್ರ? ತುಂಬ ಜನ ಅದರಲ್ಲಿ ಬೇರೆ ಬೇರೆ ಕಾರಣಗಳಾಗಿ ಬೇ ಅದು ದುಡ್ಡು ಪೋಲಾಗಿದ್ದು ಎಲ್ರಿಗೂ ಗೊತ್ತಿದೆ.
ಇವತ್ತು ನಾಗೇಂದ್ರ ಅವ್ರನ್ನ ವಾಪಸ್ ತಗೊಳ್ಳ ಮಾತಾಡ್ತಾ ಇಲ್ಲ. ಆಮೇಲೆ ಇವತ್ತು ರಾಜ ನಾ- ನಾಗೇಂದ್ರನ ತೆಗೆದ್ರಿ, ರಾಜಣ್ಣ ಅವ್ರನ್ನ ತೆಗೆದ್ರಿ, ಇನ್ನು ಉಳಿದವ್ರು ಯಾರು? ಸತೀಶ್ ಜಾರಕಿಹೊಳಿ ಅವ್ರನ್ನೊಬ್ರನ್ನ ತೆಗೆದು ಬಿಡ್ರಿ, ಕರೆಕ್ಟ್ ಆಗ್ತದಲ್ಲ, ಸರಿ ಹೋಗಿಬಿಡ್ತದೆ. ನಿಮ್ಮ ಕಾಂಗ್ರೆಸ್ ಹೈಕಮಾಂಡಿನ ಒಂದು ಈಗೋ ಹರ್ಟ್ ಆಗಿದ್ದು ಈಗೋ ಫಿಲ್ಫಿಲ್ ಆಗುತ್ತೆ, ಖುಷಿ ಆಗ್ಬೋದಲ್ಲ ನಿಮಗೆ ಹೈಕಮಾಂಡ್ ಅವರಿಗೆ. ಸ್ವಲ್ಪ ಅದ್ರ ಕಾಮನ್ ಸೆನ್ಸ್ ಇದ್ದರೆ ಯೋಚನೆ ಮಾಡಬೇಕು. ಹಿಂದುಳಿದ ವರ್ಗಗಳ ನಾಯಕರನ್ನು ನಾವು ಸೇರಿಸ್ಕೊಂಡು ರಾಜಕಾರಣ ಮಾಡ್ತೀನಿ ಅಂತೀರಲ್ಲ, ಕಾಂಗ್ರೆಸ್ ಹೈಕಮಾಂಡಿಗೆ ನಾಚಿಕೆ ಆಗಬೇಕು.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.